ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಮತ್ತು ನನ್ನ ಮಗು, ನನ್ನ ಹೆಂಡತಿ ಎಲ್ಲರೂ ಸೇರಿಕೊಂಡು ಪುನಾದಲ್ಲಿ ಮೆಟ್ರೋದಲ್ಲಿ ಜರ್ನಿ ಮಾಡಬೇಕಂತ ಡಿಸೈಡ್ ಮಾಡಿಬಿಟ್ಟು ಹೊರಟಿದ್ವಿ. ಸೊ ಅದೇ ನೋಡ್ಬೋದು, ಇವಾಗ ನಾನು ಹೊರಟಿದ್ದೀನಿ. ನನ್ನ ಹೆಂಡತಿ ಮತ್ತು ಮಗು ಇಬ್ಬರು ಆಟೋದಲ್ಲಿ ಬರ್ತಾರೆ. ನಾನು ಇವಾಗ ಹೊಸ್ದಾಗಿ ತೊಗೊಂಡಂಥ ವೀಲ್ ಚೇರು ನ್ಯೂ ಮೋಷನ್ನು ಅದರಲ್ಲಿ ಹೋಗ್ತಾಯಿದ್ದೀನಿ. ಸೊ ನನ್ನ ಮಗ ಮತ್ತು ನನ್ನ ಹೆಂಡತಿ ಇಬ್ಬರು ಕೂಡ ಆಟೋದಲ್ಲಿ ಬರ್ತಾರೆ ಇವಾಗ. ನೋಡೋಣ, ಮುಂದೋಗಿ ನಿಮ್ಗೆ ಮೆಟ್ರೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ನೋಡ್ಬೋದು, ಮೆಟ್ರೋ ಸ್ಟೇಷನ್ದಲ್ಲಿ ಬಂದಾಯಿತು ನಾನು. ಯಾಕಂದರೆ ಸುಮಾರು ಐದು ಕಿಲೋಮೀಟ್ರ್ ಮನೆಯಿಂದ, ಹಾಗಾಗಿ ನಾನು ಫಾಸ್ಟಾಗಿ ಬಂದೆ. ನನ್ನ ಹೆಂಡತಿ ಕೂಡ ಆಟೋದಲ್ಲಿ ಬಂದರು, ಮಗನೂ ಬಂದರು. ಸೊ ಮೆಟ್ರೋ ಸ್ಟೇಷನ್ದಲ್ಲಿ ನಾನು ರಿಟರ್ನ್ ತಿರುಗಿಸ್ಕೊಂಡು ಮೆಟ್ರೋ ಸ್ಟೇಷನ್ ಹೋಗ್ಬೇಕಂದ್ರೆ ಮೆಟ್ರೋ ಬರೋವರೆಗೂ ಕ ಟಿಕೆಟ್ ತೊಗೋಬೇಕಂತ ಹೋಗ್ತಾಯಿದ್ದೀವಿ. ಸೊ ಇವಾಗ ಮೆಟ್ರೋ ಸ್ಟೇಷನ್ದಾಗ ಬಂದಿದ್ವಿ. ಇದು ಪುನಾದಾಗ ಬಾಪಡಿ ಸ್ಟೇಷನ್ ಅಂತೇಳಿ. ಇಲ್ಲಿಂದ ನಾವು ಸಿವಿಲ್ ಕೋರ್ಟ್ ಸ್ಟೇಷನ್ವರೆಗೆ ಹೋಗ್ಬೇಕು ಇವಾಗ ಮೆಟ್ರೋ ಸ್ಟೇಷನ್ಗೆ. ಅಲ್ಲಿಂದ ದಗಡು ಶೇಟ್ ಗಣಪತಿ, ಕೃಷಿ ಮಾರ್ಕೆಟು ಇವೆಲ್ಲ ನೋಡ್ಕೊಂಡು ಹೋಗ್ಬೇಕಂತ ಹೋಗ್ತಾಯಿದ್ದೀವಿ. ಮಾ ಒಳಗಡೆ ಬಂದ್ವಿ ಸ್ನೇಹಿತರೆ. ಇವಾಗ ಟಿಕೆಟೆಲ್ಲ ತೊಗೊಂಡಾಯಿತು. ಸೊ ಟ್ರೈನ್ಗೋಸ್ಕರ ವೇಟ್ ಮಾಡ್ತಾಯಿದ್ವಿ, ಮೆಟ್ರೋಗೋಸ್ಕರ. ಆಮೇಲೆ ಸ್ವಲ್ಪ ಹೊತ್ತಲ್ಲಿ ಮೆಟ್ರೋ ಬಂತು. ಸ್ವಲ್ಪ ಹೊತ್ತಿಗೆ ಮೆಟ್ರೋ ಬಂದಾಯಿತು ಸ್ನೇಹಿತರೆ. ನಾನು ಮತ್ತು ನನ್ನ ಫ್ಯಾಮಿಲಿ, ನನ್ನ ಮಗು ಎಲ್ಲರೂ ಸೇರ್ಕೊಂಡ್ಬಿಟ್ಟು ಸಫರ್ ಚಾಲು ಮಾಡಿದ್ವಿ. ಸೊ ಯಾಕೋ ನನಗೆ ಗೊತ್ತಿಲ್ಲ, ಒಂಚೂರು ಚಕ್ಕರ್ ಬರ್ತಾಯಿತ್ತು ಮೆಟ್ರೋದಲ್ಲಿ. ಫಸ್ಟ್ ಟೈಮು ನಾನು, ನನ್ನ ಮಗು, ನನ್ನ ಫ್ಯಾಮಿಲಿ ಎರಡು ಸಲ ಜರ್ನಿ ಮಾಡ್ತಾಯಿದ್ದೆ. ನನಗೆ ಕ ಯಾಕೋ ಗೊತ್ತಿಲ್ಲ, ಒಂದು ಸ್ವಲ್ಪ ತಲೆ ಸುತ್ತಾ ಇತ್ತು. ಹಾಗಾಗಿ ನಾನು ತುಂಬ ಅನ್ಕಂಫರ್ಟಬಲ್ ಆಗಿದ್ದೆ. ಸೊ ಅದ್ರ ಜೊತೆಗೆ ನನ್ನ ಹೆಂಡ್ತಿ ಕೂಡ ಅದರಲ್ಲಿ ವಿಡಿಯೋ ಮಾಡೋಕೆ ಸ್ಟಾರ್ಟ್ ಮಾಡಿಬಿಟ್ರು. ಅವ್ರಿಗೊಂದು ಕ್ಯೂರಿಯಾಸಿಟಿ, ಮೆಟ್ರೋದಲ್ಲಿ ಹೋಗ್ತಾ ಇದ್ದೀವಿ ಅಂತೇಳಿ. ತುಂಬಾ ರಶ್ ಇತ್ತು ಸ್ನೇಹಿತರೆ ಮೆಟ್ರೋ. ಸೊ ಇವಾಗ ನಾವು ಮುಂದಿನ ನೆಕ್ಸ್ಟ್ ಸ್ಟೇಷನ್ಗೆ ಹೋಗಿ ಇಳಿಬೇಕು. ಸೊ ಅವಿ ಸ್ಟೇಷನ್ ಬಂದಾಯಿತು ಸ್ನೇಹಿತರೆ. ನಾವು ಎಲ್ಲಿ ಇಳಿಬೇಕಾಗಿತ್ತು ಅಲ್ಲಿಗೆ. ಇಲ್ಲಿಂದ ನಾವು ದಗಡು ಶೇಟ್ಗೆ ಹೋಗ್ಬೇಕು. ಸೊ ಮೆಟ್ರೋದಿಂದ ಇಳಿತಾ ಇದ್ದೆ, ಯಾವ ಕಡೆ ಹೋಗ್ಬೇಕು ಗೊತ್ತಾಗ್ತಿರಲಿಲ್ಲ. ಯಾಕಪ್ಪ ಅಂದರೆ ಸ್ವಲ್ಪ ನನಗೆ ಯಾಕೋ ಸುಸ್ತಾಗಿ ಚಕ್ಕರೆ ಎಲ್ಲ ಬರ್ತಾಯಿತ್ತು. ನಾನು ಮತ್ತು ನನ್ನ ಫ್ಯಾಮ್ಲಿ ಎಲ್ಲ ಇಳ್ಕೊಂಡ್ವಿ. ಸೊ ನೋಡ್ತಾ ಇದ್ದೆ ನಾನು ಯಾವ ಕಡೆ ಹೋಗ್ಬೇಕಂತೇಳಿ. ನಾವು ಇವಾಗ ಪುನಾದಲ್ಲಿ ಬಂದು ಇಳಿದಿರೋದು ಸಿವಿಲ್ ಕೋರ್ಟ್ ಅಂತೇಳಿ. ಇದು ಲಾಸ್ಟ್ ಸ್ಟೇಷನು. ಇಲ್ಲಿಂದ ಬೇರೆ ಸ್ಟೇಷನ್ ಚಾಲೂ ಆಗುತ್ತೆ. ಸೊ ಇವಾಗ ನಾವು ಹೊರಗಡೆ ಹೋಗ್ಬೇಕಂತೇಳಿ ನೋಡ್ತಾ ಇದ್ವಿ. ಅಲ್ಲೊಬ್ರಿಗೆ ಇರೋರು ಕೇಳಿದ್ವಿ ಸೆಕ್ಯೂರಿಟಿ ಗಾರ್ಡ್ಗೆ ಯಾವ ಕಡೆ ಹೋಗ್ಬೇಕಂತೇಳಿ. ಸೊ ಅವ್ರು ಅಂಡರ್ ಗ್ರೌಂಡ್ ಸ್ಟೇಷನ್ ಆಗಿರೋದ್ರಿಂದ ನಾವು ಇರುವಾಗ ಲಿಫ್ಟ್ ತೊಗೊಂಡು ಮೇಲೆ ಹೋಗ್ಬೇಕು ಸ್ನೇಹಿತರೆ. ಇಲ್ಲಿಂದ ನಾವು ದಗಡು ಶೆಟ್ ಗಣಪತಿಗೆ ಹೋಗ್ಬೇಕಂತೇಳಿ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ವಿ. ಅಲ್ಲೇ ಒಂದು ಮಾರ್ಕೆಟ್ ಕೂಡ ಇದೆ, ತುಳಸಿ ಬಾಗ್ ಅಂತೇಳಿ. ಅಲ್ಲಿಗೆ ಹೋಗಿ ಮಾರ್ಕೆಟ್ ಮಾಡ್ಕೊಳ್ಳೋಣ ಅಂತೇಳಿ ಲಿಫ್ಟಲ್ಲೆಲ್ಲ ಬಂದ್ವಿ. ಸೊ ಇಲ್ಲಿಂದ ಮೇಲೆ ಹೋಗ್ಬೇಕು, ಅಲ್ಲಿಂದ ನಾವು ಆಚೆ ಹೋಗೋದು. ಮೆಟ್ರೋ ಸ್ಟೇಷನ್ದ ಆಚೆ ಬರ್ತಿದ್ದಂಗೆ ಒಂದು ಬ್ರಿಡ್ಜ್ ಮೇಲೆ ಹೋಗ್ತಾ ಇದ್ವಿ ಸ್ನೇಹಿತರೆ. ಈ ಬ್ರಿಡ್ಜ್ ಯಾವುದಪ್ಪ ಅಂದರೆ ಇದು ಒಂದು ನದಿ ಇದೆ ಸ್ನೇಹಿತರೆ. ನಮ್ಮ ಕರ್ನಾಟಕದಲ್ಲಿ ಕಲಬುರಗಿ ಹಾಗೂ ಅಫ್ಜಲ್ಪುರ ನಡುವೆ ಹರಿದು ಹೋಗ್ತಾ ಇರೋದು ನದಿ ಭೀಮಾ ನದಿ ಅಂತೇಳಿ. ಸೊ ಈ ಬ್ರಿಡ್ಜ್ ಮೇಲಿಂದ ಹೋಗ್ತಾ ಇದ್ವಿ, ತುಂಬ ರಭಸವಾಗಿ ನೀರು ಹರಿತಾ ಇತ್ತು. ಯಾಕಪ್ಪ ಅಂದರೆ ಮಹಾರಾಷ್ಟ್ರದಲ್ಲಿ ಕೆಲವು ದಿನದಿಂದ ಬಿಟ್ಟು ಬಿಡದೆ ಮಳೆ ಆಗ್ತಾಯಿದೆ. ಸೊ ರೈಲ್ವೆ ಸ್ಟೇಷನ್ ಪಕ್ಕದಲ್ಲೇ ಇದು ಇರೋ ಭೀಮಾ ನದಿ. ನಾವು ಈ ನದಿ ಪಾರು ಮಾಡಿದ್ರೆ ನಮಗೆ ಆಟೋ ಸಿಗುತ್ತೆ. ಸೊ ಅದಕ್ಕೋಸ್ಕರ ನಾವು ನದಿ ಪಾರು ಮಾಡಿ ಆಟೋ ಹಿಡಿಯೋಣ ಅಂತ ಹೋಗ್ತಾ ಇದ್ದೀವಿ. ನೋಡ್ಬೋದು, ನದಿ ತುಂಬ ರಭಸಾಗಿ ಹರಿತಾ ಇತ್ತು. ಸರಿ, ಅದನ್ನು ನೋಡೋಕೆ ನೋಡೋಂಗೆ ಆಗ ನೋಡ್ಬೋದು ಅಂತೇಳಿ ಹೋಗ್ತಾ ಇದ್ವಿ. ಆ ನಂತರ ಆ ಕಡೆ ಒಂದು ರೋಡ್ ಬರುತ್ತೆ, ಆ ರೋಡ್ ಕ್ರಾಸ್ ಮಾಡ್ತಿದ್ದಂಗೆ ಶನಿವಾರ ವಾಡ ಅಂತ ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ. ಆಟೋದಿಂದ ಇಳಿದು ನಾನು ದಗಡು ಶೇಟ್ ಗಣಪತಿಗೆ ಬಂದು ಆಯಿತು ಸ್ನೇಹಿತರೆ. ಯಾಕಂದರೆ ತುಂಬ ರಶ್ ಇತ್ತು ಇವತ್ತು, ಸುಟ್ಟಿ ಬೇರೆ ಇದ್ದ ಕಾರಣ ದಗಡು ಶೇಟ್ ಗಣಪತಿ ಮುಂದ್ಗಡೆಯಿಂದ ಹೋಗ್ತಾ ಇದ್ವಿ ಸ್ನೇಹಿತರೆ. ಯಾಕೋ ಗುಡಿಯಲ್ಲಿ ಇವತ್ತು ದರ್ಶನ ಆಗಲಿಲ್ಲ. ಯಾಕಂದರೆ ಮುಂದ್ಗಡೆ ಕಾಣ್ಬೋದು, ನನ್ನ ಮುಂದ್ಗಡೆ ಮಂಟಪ ಕಾಣ್ತಾ ಇದೆ. ಇದು ಇವಾಗ ಗಣಪತಿ ಟೈಮ್ದಲ್ಲಿ ದಗಡು ಶೇಟ್ ಗಣಪತಿ ಅಲ್ಲಿ ಹೋಗಿ ಕೂಡಿಸ್ತಾರೆ. ಅದಕ್ಕೋಸ್ಕರ ಇವರೆಲ್ಲ ಏನೋ ರೆಡಿ ಮಾಡ್ತಾಯಿದ್ರು. ಗಣಪತಿ ಮೇಲೆ ಇರೋ ವಸ್ತ್ರ ಆಭರಣಗಳೆಲ್ಲ ತೆಗೆದಿದ್ರು. ಅದಕ್ಕೋಸ್ಕರ ಅವರೆಲ್ಲ ಸ್ಕ್ರೀನ್ನ ಎಳೆದಿದ್ರು. ದರ್ಶನ ಆಗಲಿಲ್ಲ, ಗಣಪತಿ ದರ್ಶನ ಆಗಲಿಲ್ಲ. ಮಾರ್ಕೆಟ್ ಮುಗಿಸ್ಕೊಂಡು ಮತ್ತೆ ನಾವು ಅದೇ ಸ್ಟೇಷನ್ಗೆ ಹೊಳ್ಳಿ ಬಂದ್ವಿ ಸ್ನೇಹಿತರೆ, civil court station, metro station ಅಂತೇಳಿ. ಸೊ ಇವಾಗ ಒಳಗೆ ಎಂಟ್ರಿ ಆಗ್ತಾ ಇದ್ದೀನಿ. ಇಲ್ಲಿ ಹೋಗಿ ಮತ್ತೆ ನಾವು ರಿಟರ್ನ್ ಟಿಕೆಟ್ ತೊಗೊಂಡು ನಾವು ಇರೋ ಪ್ಲೇಸ್ಗೆ ಹೋಗ್ಬೇಕು, ಬಾಪುಡಿ ಅಂತೇಳಿ. ಸೊ ಒಳಗಡೆ ಎಂಟ್ರಿ ಆಗ್ತಾಯಿದ್ದೀನಿ. ತುಂಬ ಮಳೆ ಆಗ್ತಾಯಿದೆ ಪುನಾದಲ್ಲಿ, ಸುತ್ತಾಡೋಕ್ಕಾಗಲಿಲ್ಲ. ಸ್ವಲ್ಪ ಮಾರ್ಕೆಟಿಂಗ್ ಎಲ್ಲ ಮಾಡ್ಕೊಂಡು ದಗಡು ಶೇಟ್ ಗಣಪತಿ ದರ್ಶನ ಕೂಡ ಆಗಲಿಲ್ಲ. ಸೊ ವಾಪಸ್ ನಾನು ಹೋಗ್ತಾ ಇದ್ದೆ.
ಮೆಟ್ರೋ ಪ್ಲಾಟ್ಫಾರ್ಮ್ ಮ್ಯಾಗ ಬಂದ್ವಿ ಸ್ನೇಹಿತರೆ. ಸೊ ನೋಡ್ಬೋದು, ಎಲ್ಲ ಕಾಯ್ತಾ ಇದ್ರು, ವೇಟಿಂಗಲ್ಲಿದ್ದರು. ಇವ ನಮ್ಮ ಮೆಟ್ರೋ ಬರೋ ಟೈಮಿಂಗ್ ಆಗಿತ್ತು, ಅದಕ್ಕೋಸ್ಕರ ನಾವು ಕೂಡ ವೇಟ್ ಮಾಡ್ತಾ ಇದ್ವಿ. ಸ್ವಲ್ಪ ಹೊತ್ತಿಗೆ ನಮ್ಮ ಮೆಟ್ರೋ ಬಂದಾಯಿತು. ಸೊ ಇಲ್ಲಿಂದ ನಾವು ಮತ್ತೆ ರಿಟರ್ನ್ ನಾವು ಮೊದಲನೇ ಎಲ್ಲಿಂದ ಬರೋ ಬೆಳಗ್ಗೆ ಬರೋಕಾದ್ರೆ ಬಂದಿದ್ವಿ, ಅಲ್ಲಿಗೆ ರಿಟರ್ನ್ ಹೋಗ್ತಾ ಇದ್ದೀವಿ. ಅಷ್ಟೊಂದು ರಶ್ ಇಲ್ಲ ಅಂದ್ಕೊಂಡಿದ್ದೆ, ಬಟ್ ಬಂದು ನಿಂತಿಂದ ಗೊತ್ತಾಯ್ತು ಎಷ್ಟು ರಶ್ ಇರುತ್ತೆ ಮೆಟ್ರೋ ಅಂತೇಳಿ. ಕಾಯ್ತಿದ್ದಂಗೆ ನೋಡ್ಬೋದು, ಮೆಟ್ರೋ ಬಂದಾಯಿತು.
ನೀವೇ ಬರ್ಬೇಕಲ್ಲ.
ಸೊ ಒಳಗೆ ಹತ್ಬೇಕು.
ಸ್ನೇಹಿತರೆ, ಮೆಟ್ರೋ ಗೇಟ್ ತೆಗಿಯೋದು ವೇಟ್ ಮಾಡ್ತಾ ಇದ್ವಿ, ಬಂದು ನಿಂತಾಯಿತ್ತು ಮೆಟ್ರೋ. ಸೊ ನನ್ನ ಮಗನಿಗೆ ಹೆದರಿಕೆ, ಎಲ್ಲ ನಮ್ಮಪ್ಪ ಹಿಂದ್ಗಡೆ ಉಳಿದು ಬಿಡ್ತಾನೆ ಅಂತೇಳಿ. ಅವ್ನು ಮುಂಚೆ ಗೇಟ್ ತೆಗಿಯೋಕ್ಕಿಂತ ಮುಂಚೆ ನಾನು ತಳ್ಳೋಕೆ ಸ್ಟಾರ್ಟ್ ಮಾಡಿಬಿಟ್ಟ. ನಿಂತ್ಕೊಳ್ಳಪ್ಪ ಹೋಗಲಿ ಎಲ್ಲರೂ ಅಂದರು, ಅವ್ನು ಕೇಳ್ತಾ ಇರಲಿಲ್ಲ, ನಡಿ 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 ಅಂತೇಳಿ. ಸೊ ಮೆಟ್ರೋ ಟೈಮಿಂಗ್ ಕಮ್ಮಿ ಇರುತ್ತೆ, ನಡಿ ಪಾಪ ಅಂತೇಳಿ ಅವ್ನು ಓದ್ತಾ ಇದ್ದ. ಅದೇ ರೀತಿ ಗೇಟ್ ತೆಗಿತ್ತು, ನಾವು ಒಳಗಡೆ ಎಂಟ್ರಿ ಆಗ್ತಾಯಿದ್ವಿ ಸ್ನೇಹಿತರೆ. ನಾವು ಮತ್ತೆ ನಮ್ಮ ಮನೆಗೆ ಹೋಗ್ಬೇಕಂತೇಳಿ ವಾಪಸ್ ಹೋಗ್ತಾ ಇದ್ದೀವಿ. ಹೋಗ್ತಿದ್ದಂಗೆ ಸ್ನೇಹಿತರೆ, ನಮ್ಮ ಮಿಸ್ಸಸ್ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಮೆಟ್ರೋ ಹೊರಟಿತ್ತು, ತುಂಬ ಜೋರಾಗಿ ಮಳೆ ಬರ್ತಾಯಿತ್ತು ಆಚೆಗಡೆ. ಸೊ ಒಬ್ರು ಯಾರೋ ಅಲ್ಲಿ ನನ್ನ ಗಾಡಿ ವೀಲ್ ಚೇರ್ ನೋಡಿಬಿಟ್ಟು ಅದರ ಕಾಸ್ಟು ಅದ್ರದ್ದು ಎಲ್ಲೆಲ್ಲ ಸಿಗುತ್ತೆ, ನಮ್ಮ ಮನೇಲಿ ಒಬ್ಬರು ಹುಡುಗರು ಇದ್ದಾರೆ, ನಾವು ತರಿಸ್ಬೇಕು ಅಂತೇಳಿ ಕೇಳ್ತಾಯಿದ್ರು ಇನ್ಫಾರ್ಮೇಷನ್, ಅದ್ರ ಬಗ್ಗೆ ಹೇಳ್ತಾ ಇದ್ದೆ. ಅದಕ್ಕೋಸ್ಕರ ನಾನು ವಿಡಿಯೋ ಬರಲಿಲ್ಲ. ನನ್ನ ಮಿಸ್ಸಸ್ ಬೇರೆ ತಮ್ಮ ವೇಸ್ಟ್ ಮಾಡ್ಕೊಂಡು ನೋಡ್ಬೋದು ಸ್ನೇಹಿತರೆ. ನಮ್ಮ ಸ್ಟೇಷನ್ ಬಂದಾಯಿತು. ಸೊ ಇಳಿಬೇಕಂತೇಳಿ ಎಲ್ಲ ರೆಡಿ ಆಗ್ತಾಯಿದ್ವಿ. ನೋಡ್ಬೋದು, ಇವಾಗ ನಮ್ಮ ಸ್ಟೇಷನ್ ಬರುತ್ತೆ. ಸೊ ಕೆಳಗಡೆ ಇಳಿತೀವಿ. ಇಳಿದ ನಂತರ ಮಳೆ ತುಂಬ ಜೋರಾಗಿ ಬರ್ತಾಯಿತ್ತು, ಅಲ್ಲೇ ವೇಟ್ ಮಾಡ್ತಾಯಿದ್ವಿ. ನಮ್ಮ ಮಿಸ್ ಫ್ಯಾಮ್ಲಿ ಹೇಳಿದ್ರು, ಸರಿ ಒಂದು ವಿಡಿಯೋ ಮಾಡೋಣ ಬನ್ನಿರಿ ಮಳೆ ನಿಂದ್ರೋರ್ಗೆ ಅಂತೇಳಿ. ಸೊ ಅದು ವಿಡಿಯೋ ಮಾಡ್ತಾಯಿದ್ವಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಯಾರೆಲ್ಲ ನನ್ನ ಫಾಲೋ ಮಾಡಿ. Thank.